ಗೌಡ ಹಳೆ ಹುಡ ನಿಂತ್ಕಾರ್ರಿ. ಲೇ ಗೌಡ ನಿಲ್ಲಲೇ ನಿಲ್ಲಲೇ. ತಂಗಿ ಸಂಗಿ ಬೇಕಲ್ಲ ನಿನಗ?
ಅಯ್ಯಪ್ಪ ಮಲ್ಲಣ್ಣ ಬಂದ ಈ ಬೋಚಡಿಕೆ ಬಸ್ಯಾ ಸಿಗಿಸ್ಬಿಟ್ಟಿಲ್ಲ ಮಲ್ಲಣ್ಣ ಕೈಯಾಗ, ಎಲ್ಲಿ ಹೋಗ್ಬೇಕ?
ಹಳೆ ಹುಡ ಗೌಡ ಸಂಗಿ ಬೇಕಲ್ಲೇ ನಿಂತ್ಕಾರ್ಲಿ.
ಹೌದಾ ಗೆಳೆಯಂದ್ರ, ನಿಮ್ಮೂರಾಗೂ ಇಂಥ ಕಾಮಿಡಿ ಗೆಳೆಯರಿದ್ರ ಕಾಮೆಂಟ್ನಾಗ ತುಂಬಿಸ್ರಿ. ಮುಂದೇನಾಕತ್ತಂತ ನೋಡ್ರಿ. ಈಗ ಭರ್ಜರಿ ಗಜಮನ ಆಕತಿ ಗೌಡ್ಗ. ಅವನ ಅಡಿಕೆ ಗಿಡ ಸುತ್ತೋರ್ಲಿ ನೋಡ್ರಿ, ಯಾವ ನಮ್ನಿ ಬೆಳ್ದತಿ, ಗೊಬ್ಬರ ಹಾಕಿಲ್ಲ ಏನೂ ಇಲ್ಲ.
ನಮಸ್ಕಾರ ರೀ ಗೌಡ್ರೆ.
ನಮಸ್ಕಾರಪ್ಪ, ನಮಸ್ಕಾರ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಹಾಂ, ಆರಾಮದವ್ರಿ.
ಆರಾಮದಾರೆ? ಎತ್ಲಾ ಹೋಗಿದ್ರಿ?
ಏ, ಇಲ್ಲಿ ಹೊಲಕ್ಕೆ ಬಂದ್ವಿ ರೀ, ದನ ಅದಾವು, ನಾವು ಹೋಗ್ತೇವೆ ತಗೋರಿ.
ಆ ಎಲ್ಲ ಹೌದಾ? ಆಯ್ತಪ್ಪ, ಹೋಗ್ರಿ ಹೋಗ್ಬರ್ರಿ ಹೋಗ್ಬರ್ರಿ, ಒಳ್ಳೇದಾಗ್ಲಿ.
ಹಾಂ, ಬರ್ತದೆ, ಆಯ್ತು ರೀ.
ಹಾ,
ಹಾಂ.
ನಿನ್ನೆ ಗೌಡ ತಪ್ಪಿಸ್ಕೊಂಡನ, ಇವತ್ತ ಬಂದು ಸಿಗಬೇಕವ ನನ್ನ ಕೈಯಾಗ, ಗಜಮಾ ಮಾಡಿಬಿಡ್ತಾನ ಅವನು ಅವನವನ್.
ಯಾರಿವಳು ಯಾರಿವಳು ಹೊಲದ ಕಡೆಗೆ ಬಂದವಳು.
ನಮ್ಮ ಸಂಗಿ ಊರಿಂದ ಬರೋದ್ರೊಳಗ ಗೌಡಪ್ಪನ ಗಜಮಾ ಮಾಡೇ ಕೈ ಬಿಡ್ತಾನೆ.
ಮಲ್ಲಣ್ಣ ಇಲ್ಲೇ ಬಂದವು.
ಲೇ ಗೌಡ, ನಿನ್ನೆ ತಪ್ಪಿಸ್ಕೊಂಡು ಹೋಗಿದ್ದಿಲ್ಲೇ ಗೌಡ, ಇವತ್ತು ಸಿಗಲೇ ನನ್ನ ಕೈಯಾಗ ಗಜಮಾ ಮಾಡೇ ಕೈ ಬಿಡ್ತಾನೆ ನಿನ್ನ. ಗೌಡ ನಮ್ಮ ತಂಗಿ ಸಂಗಿ ಬೇಕಲ್ಲ ನಿನಗ?
ಅಯ್ಯಪ್ಪ ಮಲ್ಲಣ್ಣ ಬಂದ ಈ ಬೋಚಡಿಕೆ ಬಸ್ಯಾ ಸಿಗಿಸ್ಬಿಟ್ಟಿಲ್ಲ ಮಲ್ಲಣ್ಣ ಕೈಯಾಗ, ಎಲ್ಲಿ ಹೋಗ್ಬೇಕ?
ಹಳೆ ಹುಡ ಗೌಡ ಸಂಗಿ ಬೇಕಲ್ಲೇ ನಿಂತ್ಕಾರ್ಲಿ. ಲೇ ಗೌಡ ನಿಲ್ಲಲೇ ನಿಲ್ಲಲೇ.
ನಿನ್ನೆ ನಮ್ ಗೌಡಪ್ಪ ಮಲ್ಲಣ್ಣನ ಕೈಯಾಗ ಲದ್ದಿ ತಿಂದಾಗಿಂತ್ರ ಹೊಲಕ್ಕ ಬಂದಲ್ರಿ. ನಾನಾ ರಾಜ ಆಗ್ಬಿಟ್ಟಾನ ಹೊಲಕ್ಕೀಗ. ಯಾವಾಗಾರ ಬರ್ಲಿ ಯಾವಾಗಾರ ಮಾಡ್ಲಿ. ಥೂ ತೂ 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 ತೂ. ಆ ಸಂಗಿ ಮನ್ಯಾಗ ಅದಾಳ್ರಿ, ಅವ ಮಲ್ಲಣ್ಣನು ಮನ್ಯಾಗ ಅದಾನ. ಇನ್ ಹೊಲಕ್ ಬರಾಕ ಏನ್ ದಾಡಿ ಬರ್ಬೇಕ್ರಿ ಇವ. ಏನಪ್ಪ ಅಂತಾನ ಹತ್ತುರಿ ನ್ಯಾಯ ಹೇಳಕ್ ಹೋಕಾನ. ಹಿಂಗ್ ಮಾಡಿದ್ರಿ ಹೆಂಗ?
ಗೌಡ ಹಳೆ ಹುಡ ನಿಂತ್ಕಾರ್ಲಿ.
ಏ ಗೌಡ ನಿಲ್ಲಲೇ ನಿಲ್ಲಲೇ.
ಅಯ್ಯಪ್ಪ, ಮಲ್ಲಣ್ಣ ಗೌಡಪ್ಪನ ಬೆನ್ನತ್ಗೆ ಬಂದ್ಬಿಟ್ಟಾನ. ಅಯ್ಯಪ್ಪ, ಅವನ್ಕಿಂತ ಮುಂಚೆ ಹೋಗಿ ಮರ ಹತ್ತಿ ಕುಡ್ಕೊಂಬಿಡ್ತಾನ. ತಡಿಯಪ್ಪ ಮರಿಯ, ಏನ್ರ ಯಾಕೆ ಮಾಡ್ಕೊಳ್ಳಿ.
ಅಯ್ಯಪ್ಪ, ಸಾಕಾತ್ರಪ್ಪ ಸಂಗೆ, ಸಾಕಪ್ಪ. ಮಲ್ಲಣ್ಣ ಹಂಗ ಸಡೆ ಹಾಸಿ ಹಂಗ ಹೋಗ್ಬಿಡ್ತಾನ, ಅವನಿಗೆ ಗೊತ್ತಾಗಲ್ಲ. ನಾ ಇಲ್ಲಿ ಹಚ್ಚಿ ಸುಮ್ ಕುಂತ ಬಿಡ್ತಾನ, ಹೋದ್ರು ಹಿಂಗ ಹೋಲಿ. ಅಪ್ಪ.
ನಾವು ಗೌಡಪ್ಪ ಇಲ್ಲೇ ಓಡಿ ಬಂದ, ಎಲ್ಲಿ ಹೋದ ಇವನು? ಶಡ್ರ ಗಿಡ್ರಾಗ ಏನ್ರ ಮಕ್ಕಳಿಗೆ ಕಣ ಅವನು ಗೌಡಪ್ಪ ಪಂಚಾಯತಿ ಮಾಡ್ತಾನಂತ ಪಂಚಾಯತಿ. ಓಹೋ, ನಾವು ಓಡಿಸ್ಕೊಂಡದ್ದು ಬೆಕ್ಕ ಇಲ್ಲೇ ಕುಂತೈತಿ. ಓಹೋ, ಗುರು ಶಿಷ್ಯ ಬೆಕ್ಕ ಇಲ್ಲೇ ಕುಂತೈತಿ. ಎರಡು ಗುರು ಶಿಷ್ಯ ಬೆಕ್ಕ ಎರಡು ಇಲ್ಲೇ ಕುಂತವಿವ. ಆ ತುಡುಗು ಬೆಕ್ಕುಗಳೇ, ಗುರು ಶಿಷ್ಯ ಬೆಕ್ಕುಗಳೇ, ಇಳೀರಪ್ಪ ಇಳೀರಿ, ಇಳಿತೀರ ನನ್ನ ಮಕ್ಕಳ?
ಸಂಗೀಗ ನಾ ಇಷ್ಟಪಡ ಮಾಡಿದ್ದ ಇವನು ಇವನು ಬಸ್ಯ ಲೇ ಬಸ್ಯ ನೋಡಲೆ ಮಲ್ಲಣ್ಣ ನಾನು ಹೊಡೆಗೆ ಯಾವ್ದು ಗೊತ್ತ ಮಲ್ಲಣ್ಣ ನಿಮ್ಮ ಸಂಗಿನ ನಾನೇನ್ ಮಾಡಿಲ್ಲು ಇವನ ಎಲ್ಲ ಹೇಳ್ದವ ಇವನ ಸಂಗ ಬಸ್ಯ.
ಲೇ ಗೌಡ, ಲೇ ಬಸ್ಯ, ಏನ್ ನಾಟಕ ಆಡಕತ್ತೀರಲ್ಲ ಗಿಡದಾಗ? ಇಳದ ಬರ್ತೀರ ತಗರ್ಲೆ.
ಮಲ್ಲಣ್ಣ ನೀನ್ ನನ್ನ ಬಗ್ಗೆ ತಪ್ಪು ತಿಳ್ಕಂದಿ, ನಿಮ್ಮ ಸಂಗಿ ಜೊತೆ ನಂದು ಏನೂ ಇಲ್ಲ. ಈ ನನ್ನ ಮಗನ ಹೋಗಲ್ಲಿ ಸಂಗಿ ಕರೆಕತ್ತಾಳ ಅಂತ ಹೇಳಿದಕ್ ಬಂದಿದ್ದೆ.
ಅಯ್ಯಯ್ಯಪ್ಪ, ಇವ್ ಗೌಡ ನನ್ ಮೇಲೆ ಹೆಡ್ತಾನಲ್ಲಪ್ಪ. ನೋಡ್ರಪ್ಪ, ನೀವು ವಿಡಿಯೋ ನೋಡ್ರ ಅನ್ಯಾಯ ಯಾರ್ದು? ಅಯ್ಯಪ್ಪೋ.
ಇಬ್ಬರು ಸೇರಿ ನಾಟಕ ಹಚ್ಚಿರಿ ಅಲ್ಲಿ?
Nice.
ಏ ಗೌಡ, ಯಾರ್ಯಾರ ಕೈವಾಡ ಎಲ್ಲೆಲ್ಲ ಐತಿ ಅನ್ನೋದೆಲ್ಲ ಗೊತ್ತೈತಿಲೆ ನನಗ. ಯಾ ಹಾವು ಯಾ ಹುತ್ತದಾಗ ಹೊಕ್ಕೈತಿ ಅನ್ನೋದು ಗೊತ್ತೈತಿ.
ಮಲ್ಲಣ್ಣ ನಂದು ಏನು ತಪ್ಪಲ್ಲ, ಈ ನಮ್ಮ ಶಿಷ್ಯನ ಸಂಘ ಕರಿತಾಳ ಮಲ್ಲ ಅಂತ ಹೇಳಿದ್ದ.
Yeah, boy.
Mallanna ನಂಗ್ ಕರೆಗ ಏನು ಗೊತ್ತಿಲ್ಲ ಮರ್ಯ. ಲೇ ಬಸ್ಯ
ಬಸ್ಯ, ನಿನ್ನಿಂದ ಹಾಳಾಗೈತಿ, ನಿಂದಿರ್ಲಿ. ನಿನ್ನ ಬ್ಯಾಂಡ್ ಹಾಕಿ ಹೊಂಟಿಯ, ನಿಂದಿರ್ಲಿ ಬಸ್ಯ.
ನೋಡ್ರೆ ನಮ್ಮ ಶಿಷ್ಯ ಹೆಂಗ್ ಓಡೋದ, ನೀನ್ ನನ್ ಬಗ್ಗೆ ಹೇಳಕತ್ತಿದ್ದೆ.
ನೋಡಪ್ಪ, ಆಗಾದಾಗ ಹೋಗೈತಿ. ಅವ್ ಬಸ್ಯ ಓಡಿ ಹೊಂಟ ನೋಡ, ಯಾಕಮ್ಮ ಅವನ.
ಆ ಆಯಪ್ಪ. ಆ ಆ
ನೀನು ಹೊಡೆಯೋದು ಬೇಡ ಶಿಷ್ಯ ಅದಿ. ಆ ಹೊಲಕ್ ನೀರ್ ಹಾಸ, ನನ್ ಪಂಚಾಯತಿಗೆ ಕರ್ದಾರ, ಪಂಚಾಯತಿಗೆ ಹೋಗಿ ಬರ್ತಾನೆ, ಅದೊಂದ್ ಮೀಟಿಂಗ್ ಐತಿ ಮುಗ್ಸ್ಕೊಂಡ್ ಬರ್ತಾನೇನ, ನಾ ಹೋಗಿ ಬರ್ತಾನೆ.
ಅಯ್ಯಪ್ಪ ಆತ್. ಆ ಆ
ಹೋಗ ಆ ಮಲ್ಲಣ್ಣನ ಕೂಟಾಗೆ ನಾ ಎಲ್ಲ ಹೇಳೇನಿ, ಬರ್ಲಿ ಹಂಗಾರ ನಾನು.
ಆ ಗೌಡ್ರ
ಏನಲ್ಲ ಬಸ್ಯ ಹೇಳಲಿ, ನಂಗೆ ಟೈಮ್ ಆಗೈತಿ, ಪಂಚಾಯತಿಗೆ ಹೋಗ್ಬೇಕು.
ಹ್ಮ್ ಗೌಡ್ರ
ಓ ಹೇಳಲಿ ಏನು?
ಮತ್ತ
ಹಾ ಮತ್ತ ಕೇಳೋದು ಹೇಳಿ ಟೈಮ್ ಆತ್, ಹೋಗಿ ಬರ್ತಾನೆ.
ಸಂಗಿಗ್ ಹೋಗಿ ಗೌಡ್ರು ಕರಿತಾರಂತ ಹೇಳ್ ಬರ್ಲ್ರಿ.
ಮಗನ ಲೇ ಸಂಗಿ ಮತ್ತ ಆಕಿ ಸುದ್ದಿ ತೆಗಿತಿ.